ಹಾಯ್, ಹಲೋ, ನಮಸ್ಕಾರ ದೇವ್ರುಗಳ. ನಾನು ನಂದೀಶ್ ತುಮಕೂರು. ನೀವು ನೋಡ್ತಾ ಇದ್ದೀರಾ ಜೋಕ್ ಹೇಳ್ತೀನಿ ನಗ್ರಪ್ಪ ಯೂಟ್ಯೂಬ್ ಚಾನಲ್. ನಾನೀಗ ನಿಮಗೆ ಮೂರು ವಿಡಿಯೋಗಳು ತಂದಿದ್ದೀನಿ. ಈ ವಿಡಿಯೋ ನೋಡ್ತಿದ್ರೆ ಬಿದ್ದು ಬಿದ್ದು ನಗೋದಂತೂ ಗ್ಯಾರಂಟಿ. ಮೊದಲನೇ ವಿಡಿಯೋ ಪ್ಲೇ ಆಗುತ್ತೆ ನೋಡಿ. ಇದೇನು ಹಿಂಗ್ ಹೊಡ್ದಾಡ್ತಾವ್ರೆ ಸಂತೆಲಿ? ಏಯ್, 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 ಏಯ್. ಬಕ್ರ ಮಾಡಿ. ಅಯ್ಯಪ್ಪ, ಹೆಂಗ್ ಬಕ್ರ ಮಾಡ್ಬಿಟ್ರಲ್ವಾ? ಒಂದ್ ಗಳಿಗೆ ಭಯನೇ ಆಗೋಯ್ತು, ಏನಪ್ಪ ಹಿಂಗ್ ಹೊಡ್ದಾಡ್ತಾವ್ರೆ ಅಂತ. ಈಗ ಎರಡನೇ ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ. ಗೇಮ್ ಇದು. ಈ ತರ ಗೇಮ್ ನಾವು ಆಡಿದ್ರೆ ಸೂಪರ್ ಆಗಿರುತ್ತಲ್ವಾ? ಈ ತರ ಗೇಮ್ಗಳೆಲ್ಲ ನಾವು ಆಡಿದ್ರೆ ಮಸ್ತಾಗಿರುತ್ತೆ ಅಲ್ವಾ? ಬಿದ್ದು ಬಿದ್ದು ನಗೋದಂತೂ ಗ್ಯಾರಂಟಿ ಪಕ್ಕ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಎರಡು ವಿಡಿಯೋನು ಖುಷಿ ಕೊಡ್ತು ಅನ್ಕೊಂಡಿದ್ದೀನಿ. ಈಗ ಮೂರನೇ ವಿಡಿಯೋ ನೋಡಿ. ಹೇಗಿತ್ತು ವಿಡಿಯೋಗಳು? ಈ ವಿಡಿಯೋ ಆಯ್ತಾ ಪಕ್ಕ ನಕ್ಕಿರ್ತೀರಾ ಅಂತ ಗೊತ್ತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.